Ready, one two.
Start.
ನಮಸ್ಕಾರ ಪ್ರಿಯ ರೈತ ಬಾಂಧವರೇ, ಪ್ರಿಯ ಅನ್ನದಾತ್ರಿ. ಈ ದಿನ ನಾನು ಕ್ಯಾಬೇಜ್ ಪ್ಲಾಟಿಗೆ ಕರ್ಕೊಂಬಂದಿದ್ದೀನಿ. ಇವರು ಮಿಸ್ಟರ್ ರಾಮ್ಜಿ ಕೊಳವೆ ಅಂತೇಳಿ. ನಮಸ್ಕಾರ ಸರ್.
ನಮಸ್ಕಾರ.
ರಾಮ್ಜಿ ಕೊಳವೆ ಅಂತೇಳಿ ನಲವತ್ತೈದು ಸಾವಿರ ತರು ಹಚ್ಚಿದ್ದಾರೆ, ಕ್ಯಾಬೇಜ್ ಮಾಡಿದ್ದಾರೆ. ಫೆಬ್ರವರಿ ಐದನೇ ತಾರೀಕು ಹಚ್ಚಿದ್ದಾರೆ ಇವರು. ಇವತ್ತು ಏಪ್ರಿಲ್ ಆರನೇ ತಾರೀಕು ಇವತ್ತು. ಸರ್ ರಾಮ್ಜಿ ಕೊಳವೆ ಸರ್, ನಿಮಗೆ ಏನು ಅನ್ಸತ್ತೆ ಸರ್ ಈ ಕ್ಯಾಬೇಜು ANNAJI ನೀವು ಬೆಳೆದಿದ್ರಿ welcome seeds ಕಂಪ್ನಿದು, ನಿಮಗೆ ಏನು ಅನ್ಸತ್ತೆ ಹೇಳ್ರಿ ಸರ್?
ಹೌದು, ನಾವು ಇದೇ ಸಲ ಫಸ್ಟ್ ಹಚ್ಚಿದ್ವಿ ರೀ ಇದನ್ನು.
ಓಕೆ.
ಯಾಕಂದ್ರೆ ಇದಕ್ಕಿಂತ ಮುಂಚಿತವಾಗಿ ಬೇರೆದ್ದು ಹಚ್ತಿದ್ದು ರೀ.
ಹ್ಞೂ
ಆದ್ರೆ ನಮಗೆ ಇಷ್ಟೊಂದು ಅವು ಆ, ಈ ಸರಿ ಕಾಣಿಸಿಲ್ಲ ರೀ.
ಓಕೆ.
ಮುಂದೆ ಇದು ಏನೈತಿ ಪ್ಲಾಟ, ಈಗಾಗಲೇ ನಾವು ನೀರು ಹಾಸೋದು ಬಿಟ್ಟು ಇಪ್ಪತ್ತೈದು ದಿವಸ ಆತ್ರಿ.
ಸೊ ಇಪ್ಪತ್ತೈದು ದಿನದಿಂದ ನೀರು ಹಾಸಿಲ್ಲ ಸರ್?
ನೀರು ಹಾಸಿಲ್ಲ ರೀ.
ನಿಜ.
ಆದರೂ ಇದು ನೀರು ಬಂದಂಗೂ ಕಾಣೋದಿಲ್ಲ ರೀ.
ಓಕೆ.
ಅವು ಪೈಲೇದು ಪ್ಲಾಟ್ ನಾವು ಮಾಡಿದ್ದು ಏನೈತ್ರಲ್ಲ, ಬರೀ ಎಂಟರಿಂದ ಹತ್ತು ದಿವ್ಸಕ್ಕೆ ಅಂದ್ರೆ ನೀರು ಬರ್ತಿದ್ದು ರೀ.
ಹ್ಞೂ
ಹಿಂಗೆ ಏನಾರ ಭಾಳ ದಿವ್ಸ ಬಿಟ್ಟಿದ್ದು ಅಂದ್ರೆ ಹೊಳ್ಳಿ ನೀರು ಕಟ್ರೆ ಕೊಳ್ಳಿ ಹಾಯ್ದು ಬಿದ್ದವ್ರ ಗತೆ ಆಗ. ಆದ್ರೆ ಇವು ಏನೂ ಆಗಿಲ್ಲ.
ಓಕೆ
ಪ್ರತಿ ಒಂದು ಗಡ್ಡೆ ಎಲ್ಲ ಆ, ಗಡ್ಡೆ ಆಗಿದಾವ್ರು, ಯಾವ ಲ್ಯಾಪ್ಸ್ ಅಂತ ಆಗಿಲ್ಲ.
ಓಕೆ.
ಮತ್ತು ಅವಕ್ಕಿಂತಲೂ ನಮಗಿದು ಭಾಳ ಬೆಸ್ಟ್ ಅಂತ ಅನಿಸ್ತು.
ಸೊ ನೀವು ಹ್ಯಾಪಿ ಇದ್ದೀರಿ ಸರ್?
ಹೌದು.
ಗಡ್ಡಿ ಹೆಂಗಿದೆ ಸರ್ ಗಡ್ಡಿ ನಿಮಗೆ?
ಗಡ್ಡೆ ಇದು ನೋಡ್ರಿ, ಈ ಟೈಪ್ ಗಡ್ಡೆ ಪ್ರತಿಯೊಂದು
ಹಾಂ ಸರ್. ಹ್ಞೂ ಹತ್ರ ತೊಂಬ. ಹಾಂ ಸರ್.
ಇವೆಲ್ಲ ಈ ಟೈಪ್ ಎಲ್ಲ ಗಡ್ಡೆಗಳು ಬಂದವು, ಪ್ರತಿಯೊಂದು ಗಡ್ಡೆ.
ಹ್ಞೂ ಸೊ ಈ ಪ್ಲಾಟ್ ಎಲ್ಲ ತೋರ್ಸಪ್ಪ. ನಲ್ವತ್ತೈದು ಸಾವಿರ ತರು ಹಚ್ಚಿದಾರೆ ನೋಡ್ರಿ. ರಾಮ್ಜಿ ಕೊಳವಿ ಅಂತೇಳಿ ದುರ್ದುಂಡಿ ಗ್ರಾಮದವರು, ಗೋಕಾಕ್ ತಾಲೂಕು ಬೆಳಗಾಂ ಡಿಸ್ಟಿಕ್ಕು, ಗೋಕಾಕ್ ತಾಲೂಕು ಬೆಳಗಾಂ ಡಿಸ್ಟಿಕ್ಕು. ಇವರು ಅವ್ರ ಹಳೆಯಂದ್ರು ಮಿಸ್ಟರ್ ಆವಣ್ಣರ್ ಅಂತೇಳಿ. ಆವಣ್ಣ ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನೀವು ಎಷ್ಟನೇ ತಾರೀಕು ತರು ತಂದು ಇವ್ರಿಗೆ ಕೊಟ್ಟಿರಿ ಸರ್?
ಫೆಬ್ರವರಿ ರೀ, ಐದು ಆರು ತಾರೀಕು ರೀ ತಂದು ಹಚ್ಚಿದ್ವಿ ರೀ.
ಫೆಬ್ರವರಿ ಐದು ಆರನೇ ತಾರೀಕು ಹಚ್ಚಿದ್ದಾರೆ. ಸೊ ನಿಮಗೆ ಹೆಂಗೆ ಅನ್ಸತ್ತೆ ಸರ್ ಇದು ಗಡ್ಡಿ?
ಏ ಸರ್, ಇದು ಕ್ಯಾಬೇಜ್ ಮಾತ್ರ ಏನು ಫುಲ್ ಕ್ವಾಲಿಟಿಯಿಂದ ಮತ್ತೆ ಚಲೋ ಅನ್ಸೈತೆ ರೀ.
ಓಕೆ
ಹೆಂಗೆ ಚಲೋ ಅನ್ಸೈತೆ ಅಂದ್ರೆ ಈ ಎಲ್ಲ ರೋಗ ತಡ್ಕೋ ಶಕ್ತಿ ಇದ್ರಲ್ಲಿ ಐತೆ ಅನ್ನೋದು ನಮ್ಗೆ ಅನಿಸ್ ಅನಿಸಿಕೆ.
ಓಕೆ ಸರ್.
ಹಾಂ, ಇದರಲ್ಲಿ ಚಲೋ ಕ್ವಾಲಿಟಿ ಐತ್ರಿ, ಬೀಜ ಚಲೋ ಅದಾವತ್ತು ನಮ್ಗೆ ಚಲೋ ಅನ್ಸೈತೆ ರೀ.
ಹ್ಞೂ ಹ್ಞೂ ಓಕೆ ಸರ್.
ಆದರೆ ಇನ್ನು ನೆಕ್ಸ್ಟ್ ಟೈಮ್ ಹಚ್ಚೋದಾದ್ರೂ ನಾವು ಇದೇ ಕ್ವಾಲಿಟಿನ ಹಚ್ಬೇಕು, ಇದೇ ತರೋಣ ತಂದು ಹಚ್ಬೇಕಂತ ನಾವು ಮನ್ಯಾಗ ಮಾತಾಡ್ಕೊಂಡಿದ್ವಿ ರೀ.
ಓಕೆ ಸರ್. ಈಗ ನಮ್ಮ ರೈತರು ಎಲ್ಲರೂ ವಿಡಿಯೋ ನೋಡ್ತಿರ್ತಾರೆ ಸರ್ ನಿಮ್ಮದು.
ಹಾಂ
ಸೊ ನಿಮ್ಮ ನಂಬರ್ ಹೇಳ್ರಿ ಸರ್ ಆವಣ್ಣ ಸರ್.
ತೋರ್ಲ Nine seven four one six two zero one five two.
Dududundi ಗ್ರಾಮದವರು ಸರ.
ಹಾಂ
ನಿಮ್ಮ ಆ, ಕೊಳವಿ ಸರ್, ನಿಮ್ಮ ನಂಬರ್ ಒಂದು ಸ್ವಲ್ಪ ಹೇಳ್ರಿ sir.
Nine seven three nine three one five six nine one.
So ನನ್ನ ಹೆಸರು ರೆಡ್ಡಿ ರಾಜಶೇಖರ್ ಗೌಡ ಅಂತೇಳಿ. ನನ್ನ ನಂಬರ್ ಬಂದು nine double four eight one seven one zero double eight ಅಂತೇಳಿ. ಯಾರಿಗಾದರೂ ನೀವು ಕಾಲ್ ಮಾಡಿ ತಿಳ್ಕೊಬೋದು. ಪ್ರಿಯ ರೈತ ಬಾಂಧವರೇ, ಪ್ರಿಯ ಅನ್ನದಾತ್ರೆ, welcome ಸೀಡ್ಸ್ದು ನೋಡಿ ANNAJI ಅಂತೇಳಿ ಬೆಳೆದಿದ್ದಾರೆ. ನಲವತ್ತೈದು ಸಾವಿರ ತರು ಹಚ್ಚಿದ್ದಾರೆ. ಎಕ್ಸಲೆಂಟ್ ಪ್ಲಾಟ್ ಇದೆ. ದುರದುಂಡಿ ಗ್ರಾಮದವರು, ಘಟಪ್ರಭಾ ಹತ್ರ ಇದೆ ಇದು.
ಹಾಂ ಘಟಪ್ರಭಾ.
ಘಟಪ್ರಭಾ ಹತ್ರ ದುರದುಂಡಿ ಗ್ರಾಮದವರು. ಎಲ್ಲರೂ ಕ್ಯಾಬೇಜ್ ಬೆಳಿಬೇಕಂತೇಳಿ ವಿನಂತಿಸ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.